Hi, hello, welcome back to Jayashree J Naik YouTube channel. ನಾನು ನಿಮ್ಮ Jayashree J Naik. Okay friends, ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದಪ್ಪ ರೆಸಿಪಿ ಅಂತ ಅಂದರೆ, ಡಬಲ್ ಬೀನ್ಸ್ ಆ್ಯಂಡ್ ಅವರೆಕಾಳಿನ ಗ್ರೇವಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ, ಓಕೆನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಮೊದಲನೇದಾಗಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ತಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನೋಡೋಣ. ಮೊದಲನೇದಾಗಿ ಅವರೆಕಾಳು 1 ಕಪ್ ತಗೊಳ್ಳಿ. ಆಮೇಲೆ ಬೀನ್ಸ್, ಡಬಲ್ ಬೀನ್ಸ್ 1 ಕಪ್ಪು, ಮಸಾಲೆ ಐಟಮ್ಸು ಅದರಲ್ಲಿ ಏನೇನಪ್ಪ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಆಮೇಲೆ ಎಣ್ಣೆ, ಸಾಸಿವೆ, ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಖಾರದ ಪುಡಿ. ಅದಾದ ನಂತರ ಈರುಳ್ಳಿ, ಟೊಮ್ಯಾಟೊ, 2 ಟೊಮ್ಯಾಟೊ ತಗೊಳ್ಳಿ. ಆಮೇಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಒಂದು, ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಎಳೆ ಕರಿಬೇವು ಸೊಪ್ಪನ್ನು ತಗೊಳ್ಳಿ. ಮೊದಲನೇದಾಗಿ ಅವರೆಕಾಳು ಮತ್ತು ಡಬಲ್ ಬೀನ್ಸ್ ಇದೆಯಲ್ಲ, ಎರಡನ್ನ ಒಂದು ಕುಕ್ಕರಲ್ಲಿ ಎರಡು ಹಾಕಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ತಕ್ಕಂತೆ ಸಮ ಪ್ರಮಾಣದಲ್ಲಿ 1 ಗ್ಲಾಸ್ ನೀರನ್ನು ಹಾಕಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, 1 ಸ್ಪೂನ್ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಅದಾದ ನಂತರ ಒಂದು ಮಿಕ್ಸಿ ಜಾರಿಗೆ, ಸಣ್ಣ ಮಿಕ್ಸಿ ಜಾರಿಗೆ 2 ತುಂಡು ಶುಂಠಿ ಹಾಗೂ ಒಂದು ಎಸಳು ಫುಲ್ಲು ಬೆಳ್ಳುಳ್ಳಿಯನ್ನು ಹಾಕಿ, ಅದಾದ ನಂತರ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ, ಅದಾದ ನಂತರ ಇದಿಷ್ಟು ಏನು ಮಾಡಬೇಕು ನಾವು, ಸ್ವಲ್ಪ ಅದಕ್ಕೆ ತಕ್ಕಂತೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಇಲ್ಲಿಗೆ ಬಾಣಲೆ ಇಟ್ಟು ಸ್ಟವನ್ನು ಆನ್ ಮಾಡ್ಕೊಳ್ಳೋಣ. ಅದಾದ ನಂತರ
ಸ್ಟಾರ್ಟ್.
2 ಸ್ಪೂನ್ ಎಣ್ಣೆ, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದಾದ ನಂತರದಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ, ಸಿಡಿಯುತ್ತೆ. ಹಾಗೆ ಕಾಯಿ ಹಸಿಮೆಣಸಿನ್ಕಾಯಿ. ಅದಾದ ಬಳಿಕ ಮಸಾಲೆ ಐಟಮ್ಸು ತಕ್ಕೊಂಡಿದ್ವಿ ಅಲ್ವಾ, ಎರಡು ಚಕ್ಕೆ, ಆಮೇಲೆ ಒಂದು ಚಕ್ಕೆ ಮೊಗ್ಗು, ಆಮೇಲೆ ಎರಡು ಲವಂಗ, ಆಮೇಲೆ ಒಂದು ಏಲಕ್ಕಿ.
ಸಾಕು.
ಅದಾದ ನಂತರ ಸ್ವಲ್ಪ ಇದು ಮಾಡಿಕೊಂಡು ಸಿಡಿಯುತ್ತೆ, ಸ್ವಲ್ಪ ದೂರನೇ ಇರಬೇಕು. ಈರುಳ್ಳಿ ಹೆಚ್ಕೊಂಡಿರೋ ಎರಡು ಈರುಳ್ಳಿನ ಹಾಕ್ತೀವಿ. ಈರುಳ್ಳಿನ ಲೋ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗೆ ಬರಬೇಕು, ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೊಂಡು. ಇದು ಫ್ರೈ ಆಗ್ತಾ ಇದೆ. ಇನ್ನೂ ಜಾಸ್ತಿ ಸ್ವಲ್ಪ ಫ್ರೈ ಆಗಬೇಕು ಅಂತ ಅಂದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಆಗ ಆ ಒಂದು ಫ್ಲೇವರಿಗೆ ಸ್ವಲ್ಪ ಫ್ರೈ ಆಗುತ್ತೆ, ಸ್ವಲ್ಪ ಗೋಲ್ಡು ಶೇಡಲ್ಲಿ ಬರುತ್ತೆ. ಇದು ಆಲ್ರೆಡಿ ಇದು ಸ್ವಲ್ಪ ಫ್ರೈ ಆಗ್ತಾ ಬಂದಿದೆ. ಇದಾದ ನಂತರ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊ ನಾನು ಎರಡು ಹಾಕ್ಕೊಂಡಿದ್ದೆ, ಸ್ವಲ್ಪ ಹುಳಿ ಇರಲಿ ಅಂತ ಅಂದ್ಬಿಟ್ಟು. ಎರಡು ಟೊಮೊಟೊವನ್ನು ಹಾಕ್ಕೊಳ್ಳಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಫುಲ್ಲು ಫ್ರೈ ಆಗಬೇಕು. ಇದು ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ಳೋಣ.
ಅಂದರೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ. ಇದು ಆಲ್ರೆಡಿ ಫ್ರೈ ಆಗಿದೆ. ಅದಾದಮೇಲೆ ಟೊಮೊಟೊ ಫುಲ್ಲು ಫ್ರೈ ಮಾಡ್ಕೊಂಡಾದಮೇಲೆ ನಾವು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಿ ಗೊತ್ತಾ, ಶುಂಠಿ, ಸ್ವಲ್ಪ ಎಂತ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ಲ, ಅದನ್ನು ಇವಾಗ ಈ ಒಂದು ಇದರಲ್ಲಿ ಹಾಕೋಣ. ಫ್ರೈ ಮಾಡ್ಕೊಂಡಿರೋದನ್ನ. ಇದಾಯ್ತಾ? ಇದು ಫುಲ್ಲು ಇದಿರುತ್ತಲ್ವ ಸ್ವಲ್ಪ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಇದನ್ನೆಲ್ಲ, ಇದೆಲ್ಲ ಇರುತ್ತೆ ಅಲ್ವಾ ಖಾರ ಎಲ್ಲ ನೀಟಾಗಿ ತೊಳೆದು ಹಾಕಿ ಅದರೊಳಗಡೆನೆ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರ ಫ್ಲೇವರ್ ಎಲ್ಲ ಬಿಟ್ಕೊಬೇಕು. ಶುಂಠಿದು ಪೇಸ್ಟ್ ಇದಾಗಿರುತ್ತಲ್ವಾ, ಅದ್ರ ಫ್ಲೇವರ್ ಎಲ್ಲ ಅಂದರೆ ಹಸಿ ಸ್ಮೆಲ್ಲೆಲ್ಲ ಬರಬೇಕು. ಹಸಿ ಸ್ಮೆಲ್ ಇದೆಲ್ಲ ಹೊರಗಡೆ ಬರೋ ಥರ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಸಿ ಹಸಿ ಸ್ಮೆಲ್ಲೇ ಬರುತ್ತೆ. ಇದಾದ ನಂತರ ನಾವು ಅವಾಗಲೇ ಅವರೆಕಾಳು ಮತ್ತು ಡಬಲ್ ಬೀನ್ಸನ್ನು ಬೇಯಿಸ್ಕೊಂಡಿದ್ವಿ ಅಲ್ವಾ, ಒಂದು ವಿಷಲ್ ಕುಕ್ಕರಲ್ಲಿ ಹಾಕಿ ವಿಷಲ್ ಮಾಡಿಸ್ಕೊಂಡಿದ್ವಿ ಅಲ್ವಾ. ಸೊ ಅದನ್ನು ನಾವು ಇದಕ್ಕೆ ಆ್ಯಡ್ ಮಾಡೋಣ. ಆಲ್ರೆಡಿ ಬೆಂದಿದೆ. ಇವಾಗ ಇದೇ ನೀವು ಬರೀ ಇದು ಮಾತ್ರ ಹಾಕ್ಕೊಳ್ಳಿ, ಕಾಳು ಮಾತ್ರ. ಆಮೇಲೆ ಬೇಕಾದರೆ ಇದ್ರ ನೀರೇ ಹಾಕ್ಕೊಂಡ್ರೆ ಆಗುತ್ತೆ. ಫುಲ್ಲು ಕಾಳು ಕಾಳು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಫುಲ್ಲು ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಎಲ್ಲ ಖಾರಕ್ಕೆಲ್ಲ ಮಿಕ್ಸ್ ಆಗಿ ಅದ್ರ ರುಚಿಯೆಲ್ಲ ಹರಡ್ಕೋಬೇಕಲ್ವ, ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದರೊಳಗೆಲ್ಲ ಹದ ಆಗೋ ಥರ ಬೇಯ್ಕೋಬೇಕು.
ಹಾಂ, ಇದು ಇವಾಗ ಫುಲ್ಲು ಬೇಯ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ, ಫುಲ್ ಬೇಯ್ತಾ ಇದೆ. ಇದಾದ ನಂತರ ಅದಕ್ಕೆ ಅರಿಶಿನ ಪುಡಿ, ಸಾರಿ, ಅರಿಶಿನ ಪುಡಿ ಅಲ್ಲ, ಧನಿಯಾ ಪುಡಿ. ಧನಿಯಾ ಪುಡಿ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. 2, 2.5 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಸ್ಪೂನ್, ನಾವು ಆಲ್ರೆಡಿ ಆವಾಗಲೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಅಲ್ವಾ, ಸೊ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಒಂದು ಸ್ಪೂನ್ ಹಾಕ್ಕೊಳ್ಳಿ. ಎಲ್ಲ ಹಾಕಿ ಸ್ವಲ್ಪ, ಆವಾಗಲೇ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ ಅದ್ರ ಜೊತೆಯಲ್ಲೇ. ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಗಟ್ಟಿ ಆಗುತ್ತೆ ಮಿಕ್ಸ್ ಮಾಡ್ಕೊಳ್ಳೋವಾಗ. ಅದಾದ ಬಳಿಕ ನಾವು ಬೇಕಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಆವಾಗಲೇ ನಾವು ಕಾಳನ್ನು ಬೇಯಿಸ್ಕೊಂಡಿದ್ವಿ ಅಲ್ವಾ, ಅದರಲ್ಲೇ ಎಲ್ಲ ಫುಲ್ ಇದಾಗಿರುತ್ತೆ. ಸೊ ಹಾಗಾಗಿ ಆ ಕಾಳನ್ನು ಬೇಯಿಸ್ಕೊಂಡಿರೋ ನೀರನ್ನೇ ನಾವು ಇದರಲ್ಲಿ ಹಾಕ್ಕೊಳ್ಳೋಣ. ನೀಟಾಗಿ, ಅಂದರೆ ಇದು ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡು. ನೀಟಾಗಿ ಬೇಯಿಸ್ಕೊಂಡು ಅದಾದ ನಂತರ ನಾವು ಆಲ್ರೆಡಿ ಫಸ್ಟೇ ಇದು ಬೇಯಿಸ್ಕೊಬೇಕಾದ್ರೆ, ಅವರೆಕಾಳು ಮತ್ತು ಡಬಲ್ ಬೀನ್ಸ್ ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ. ಆಮೇಲೆ ನಾನು ಕೂಡ ಆವಾಗಲೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ಇನ್ನೊಂದು ಟೈಮು ಇನ್ನೊಂದು ಬಾರಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ. ಆಲ್ರೆಡಿ ಹಾಕಿದ್ದೀವಿ, ಅದರಲ್ಲೇ ಫುಲ್ಲು ಆ್ಯಡ್ ಆಗಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಕಿದ್ದರೆ ಉಪ್ಪನ್ನು ನಾವು ಆಮೇಲೆ ಬೇಕಿದ್ರೂ ಕೂಡ ರುಚಿ ನೋಡಿ ಹಾಕ್ಕೋಬೋದು. ಒಂದೇ ಸರಿ ಉಪ್ಪು ಹಾಕಿಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ. ಇದು ತುಂಬ ಗಟ್ಟಿಯಾಗಿದೆ. ನನಗೆ ಇನ್ನೊಂದು ಚೂರು ಗ್ರೇವಿ ಬೇಕಾಗಿರೋದ್ರಿಂದ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಫ್ಲೇವರ್ ಎಲ್ಲ ಬಿಟ್ಕೊಳ್ತಾ ಇದೆ. ಬೇಯಬೇಕು, ಎಷ್ಟು ಬೇಯುತ್ತೋ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಆಮೇಲೆ ಟೇಸ್ಟಿಯಾಗಿರುತ್ತೆ.
ಇದು ಬೇಯೋ ಅಷ್ಟರಲ್ಲಿ ನಾವು ಇದು ಗ್ರೇವಿ ಮೇಲೂ, ಮೀನ್ಸ್ ಈ ಗ್ರೇವಿ ಅನ್ನದ ಮೇಲೂ ಕೂಡ ತಿನ್ಬೋದು, ಚಪಾತಿ ಮೇಲೂ ಕೂಡ ತಿನ್ಬೋದು, ದೋಸೆ ಮೇಲೂ ಕೂಡ ತಿನ್ಬೋದು. ಸೊ ಹಾಗಾಗಿ ನಾನು ಇವಾಗ ಅನ್ನವನ್ನು ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ಅನ್ನವನ್ನು ಮಾಡ್ಕೊಂಡು ಇದು ಬೇಯೋವರೆಗೂ ನಾನು ವಿಷಲಲ್ಲಿ, ಮೀನ್ಸ್ ಕುಕ್ಕರಲ್ಲಿ ಒಂದು ವಿಷಲ್ ಅನ್ನವನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಹೊತ್ತು ಬೇಯಲಿ. ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚೋಣ. ಬೇಯೋ ತನಕ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯ್ತಾ ಇರಲಿ. ಹಾಂ, ಇದು ಆಲ್ರೆಡಿ ಇವಾಗ ಬೆಂದಿದೆ. ಇದಕ್ಕೆ ನಾವು ಸ್ವಲ್ಪ ಲಾಸ್ಟಿಗೆ ಕೊನೆಯದಾಗಿ ಅದ್ರ ಮೇಲ್ಗಡೆ ಫ್ಲೇವರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಗೆ ಉದುರಿಸೋಣ. ಫೈನಲಿ ಫೈನಲಿ ಗ್ರೇವಿ, ಎಂಥ ಗ್ರೇವಿ, ಅವರೆಕಾಳು ಹಾಗೂ ಡಬಲ್ ಬೀನ್ಸ್ ಗ್ರೇವಿ ರೆಡಿಯಾಗಿದೆ. ಈಗ ರುಚಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ, ಓಕೆನಾ? ಹಾಂ, ಇದು ಆಲ್ರೆಡಿ ಇವಾಗ ಬೆಂದಿದೆ. ಇದಕ್ಕೆ ನಾವು ಸ್ವಲ್ಪ ಲಾಸ್ಟಿಗೆ ಕೊನೆಯದಾಗಿ ಅದ್ರ ಮೇಲ್ಗಡೆ ಫ್ಲೇವರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಗೆ ಉದುರಿಸೋಣ. ಫೈನಲಿ ಫೈನಲಿ ಗ್ರೇವಿ, ಎಂಥ ಗ್ರೇವಿ, ಅವರೆಕಾಳು ಹಾಗೂ ಡಬಲ್ ಬೀನ್ಸ್ ಗ್ರೇವಿ ರೆಡಿಯಾಗಿದೆ. ಈಗ ರುಚಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ, ಓಕೆನಾ? ಫೈನಲಿ ಅವರೆಕಾಳು ಮತ್ತು ಡಬಲ್ ಬೀನ್ಸ್ನ ಗ್ರೇವಿ ರೆಡಿಯಾಗಿದೆ. ಅದ್ರ ಜೊತೆಗೆ ಮೊಟ್ಟೆನೂ ಕೂಡ ಸೈಡಲ್ಲಿ ಇಟ್ಕೊಂಡು ನೆಂಚ್ಕೊಳ್ಳೋಕ್ಕೆ ಅಂತ ಇಟ್ಕೊಳ್ಳಿ, ತುಂಬ ಸಖತ್ತಾಗಿರುತ್ತೆ. ಇದು ನನ್ನ ಇವತ್ತಿನ ಲಾಗ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಒಂದು ರೆಸಿಪಿನ ಟ್ರೈ ಮಾಡಿಲ್ಲ, ದಯವಿಟ್ಟು ಟ್ರೈ ಮಾಡಿ ಒಂದ್ಸರಿ ಟೇಸ್ಟ್ ನೋಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Jayashree J Naik YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಲಾಗನ್ನು ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you so much.